ತರ್ಬೋದು. ಇರಿಗೇಷನ್ ಸಿಸ್ಟಮ್, ನಾನೊಬ್ಬ M Tech civil engineer, M Tech civil engineer ಹೇಳ್ತಾ ಇದ್ದೀನಿ. ಇರಿಗೇಷನ್ ಸಿಸ್ಟಮ್ ತುಂಬಾ ಬದಲಾವಣೆ ಆಗಿದೆ. ಮುಂಚೆ ಹೇಳ್ತಾ ಇದ್ರು ಗ್ರಾವಿಟಿ ಮೂಲಕ ಮಾತ್ರ ನೀರು ಕೊಡ್ಬೋದು ಅಂತ. ಈಗ ಅದು ತುಂಬಾ ಚೇಂಜಸ್ ಆಗಿ ಪಂಪಿಂಗ್ ಸಿಸ್ಟಮ್ ಮೂಲಕ ಕೂಡ ನೀರು ಕೊಡ್ತಾ ಇದ್ದಾರೆ. ಗ್ರಾವಿಟಿ ಅಲ್ಲ, ನೂರ ಇಪ್ಪತ್ತು ಅಡಿ ತನಕ ಪಂಪ್ ಮಾಡೋ ಕೆಪಾಸಿಟಿ ಪಂಪ್ಗಳು ಈಗ ನಮ್ಮಲ್ಲಿ ಇದಾವೆ. ಯಾವುದು ಬೇಡ, ನಮ್ಮ ತುಂಬಾ ದೂರಕ್ಕೆ ಹೋಗಬೇಡಿ. ಅಜ್ಜಂಪುರ ಅಜ್ಜಂಪುರ ಲಾಂಗಲ್ಲಿ ಡ್ರಿಪ್ ಇರಿಗೇಷನ್ ಇದೆಯಲ್ಲ, ಅಲ್ಲಿ ಮೇನ್ ಪಂಪ್ ಹೌಸ್ ಇಂದ ಎಂಡ್ ಆಫ್ the ಲ್ಯಾಂಡ್ಗೆ ನೀರು ಕೊಡ್ತಾ ಇರೋದಕ್ಕೆ ಬರೋಬ್ಬರಿ ನೂರ ಇಪ್ಪತ್ತು ಅಡಿ ಡಿಫರೆನ್ಸ್ ಇದೆ. ನಾವು ನನಗೆ ಒಂದು ನಾನೊಬ್ಬ ಇದೇ ಮಲಗಡ ಗ್ರಾಮಸ್ಥನಾಗಿ ತುಂಬಾ ಮನಸ್ಸಲ್ಲಿ ಭಾರಿ ನನಗೆ ನೋವಿತ್ತು, ಯಾಕೆ ನಮ್ಮಲ್ಲಿ ಜನಗಳು ನೀರಾವರಿ ಹೋರಾಟಕ್ಕೆ ಮುಂದೆ ಹೋಗ್ತಿಲ್ಲ ಅಂತ. ಯಾಕೆ ಹೋಗ್ತಿಲ್ಲ? ನಾವು ಈಗ ಅದೇ ಏಳೆಂಟು ವರ್ಷದಿಂದನೂ ಮಳೆ ಇಲ್ಲ. ಎಲ್ಲ ನಾವು ನಮ್ಮ ತಂದೆಯವರಾಗಿರ್ಬೋದು, ಎಲ್ಲರೂ ಮಕ್ಕಳು ತನ ಸಾಕಿರಂತ ಅಡಿಕೆ ತೆಂಗು ಮರಗಳೆಲ್ಲ ಹೋಗ್ತಾ ಇದ್ದಾರೆ. ಹೋದ್ರು ಕೂಡ ಯಾರು ಯಾಕೆ ಹೇಳ್ತಿಲ್ಲ. ಮತ್ತೆ ಇಲ್ಲಿ ಬಂದಿರಂತ ಸಭಿಕರು ನೋಡಿದ್ರೆ ನಂಗೊಂದು ಮನಸ್ಸಿಗೆ ಬೇಜಾರಾಗುತ್ತೆ, ಯುವಕರು ಮುಂದೆ ಬರ್ತಿಲ್ಲ. ಯಾಕೆ ಬರ್ತಿಲ್ಲ? ಯಾರಿಗಾರ ಡೌಟ್ ಇದ್ರೆ ಕೇಳಿ, ನಾನು ನೂರಕ್ಕೆ ಇನ್ನೂರು ಪರ್ಸೆಂಟ್ ಹೇಳ್ತೀನಿ, ವಿತ್ ಡ್ರಾಯಿಂಗ್ ನಿಮ್ಗೆ ಹೇಳ್ತೀನಿ. ನಿಮ್ಮ ವಿಷ್ಣು ಸಮುದ್ರಕ್ಕಲ್ಲ, ನಮ್ಮ ಇಡೀ ಸರೌಂಡಿಂಗ್ ಏರಿಯಾಗಳಿಗೆ ಡ್ರಿಪ್ ಇರಿಗೇಷನ್ ಸ್ಯಾಂಕ್ಷನ್ ಮಾಡಿಸ್ಕೊಬಹುದು. ಇರಿಗೇಷನ್ ಸಿಸ್ಟಮ್ ಯಾವ ರೀತಿ ಬದಲಾವಣೆ ಇದೆ ಅಂದ್ರೆ, ಹನಿ ನೀರಾವರಿಯಲ್ಲಿ ಈಗ ಯಾವ ರೀತಿ ನೀರು ಕೊಡ್ತಾ ಇದ್ದಾರೆ ಅಂದ್ರೆ, ಪ್ರತಿ ಒಂದೊಂದು ಕಂಡಿಗೂ ಪ್ರತಿ ಒಂದೊಂದು ಕಂಡಿಗೂ ನಾವು ಬರೀ ಇವತ್ತು ಕೆರೆಗೋಸ್ಕರ ಇಷ್ಟೊಂದು ಹೋರಾಟ ಮಾಡ್ತಿದೀವಿ, ಅದನ್ನು ಅದನ್ನು ಮೀರಿ ಪ್ರತಿ ಒಂದೊಂದು ಕಂಡಿಗೂ ಒಂದು ಸಣ್ಣ ಅಡಿ ಜಾಗ ಬಿಡದಂಗೆ ನೀರು ಕೊಡ್ತಾರೆ. ಆ ರೀತಿ ಸಿಸ್ಟಮ್ ಬಂದಿದೆ, ಇಸ್ರೇಲ್ ಸಿಸ್ಟಮ್ಗಳು ಬಂದಿದೆ ಇರಿಗೇಷನ್ ಸಿಸ್ಟಮ್ ಅಲ್ಲಿ. ಸಣ್ಣ ಕಂಡಿಗೆ ಬಿಡದ ನೀರು ಕೊಡ್ತಿದ್ದಾರೆ. ಈಗಾಗಲೇ ನಮ್ಮ kadur, ನನಗೆ ನಿಮಗೆ ಕೆಲವು ವಿಷಯ ಗೊತ್ತಿಲ್ಲ, ನಮ್ಮ kadur ಕೂಡ ಹನಿ ನೀರಾವರಿ ಸ್ಯಾಂಕ್ಷನ್ ಆಗಿದೆ. ಟೋಟಲ್ ಆಗಿ ನಮಗೆ ಭದ್ರಾ ಬಯಲ್ದಂಡೆಯಿಂದ ಎರಡು ಲಕ್ಷ ಹೆಕ್ಟೇರ್ ಎರಡು ಲಕ್ಷ ಹೆಕ್ಟೇರು ನಮಗೆ ಹನಿ ನೀರಾವರಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಅಜ್ಜಂಪುರದಿಂದ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಸ್ಯಾಂಕ್ಷನ್ ಆಗಿದೆ, ಅದು ವರ್ಕ್ ನಡೀತಾ ಇದೆ. kadur ಕೂಡ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಸ್ಯಾಂಕ್ಷನ್ ಆಗಿದೆ. ಅದು ಎಲ್ ಟಿಯಿಂದ ನಮ್ಮ ಎತ್ಕೆರೆ ತನಕ ಮಾಡಾಡ್ ತನಕ ಬಂದಿದೆ. ಅದು ಪೂರ್ತಿ ಡ್ರಾಯಿಂಗ್ ವಿತ್ ವಿಲೇಜಸ್ ಡೀಟೇಲ್ಸ್ ನನ್ನ ಹತ್ರ ಇದೆ. ನಾನು ನಮ್ಮ ಊರಿಗೆ, ನಮ್ಮ ಮಲ್ಲಘಟ್ಟ ಸೋಮಳ್ಳಿ ಗ್ರಾಮ ಪಂಚಾಯತಿ ಸರೌಂಡಿಂಗ್ಗಳಿಗೆ ನೀರು ಕೊಡಬೇಕು ಅಂತ ಸತತವಾಗಿ ಒಂದು ನಾಲ್ಕು ಐದು ತಿಂಗಳಿಂದ ಇಂಜಿನಿಯರ್ಗಳ ಮನೆಗೆ ಮನೆಗೆ ತಿರುಗಿ, ಆಫೀಸ್ಗೆ ತಿರುಗಿ ಆ ಡ್ರಾಯಿಂಗ್ ಕಲೆಕ್ಷನ್ ಮಾಡಿದ್ದೀನಿ, ವಿತ್ ಡೀಟೇಲ್ ಡ್ರಾಯಿಂಗ್ ಕಲೆಕ್ಷನ್ ಮಾಡಿದ್ದೀನಿ. ಆಮೇಲೆ ಮುಖಂಡರುಗಳನ್ನೆಲ್ಲ ಅವ್ರ ಕಡೆಯಿಂದ ಅವ್ರಿಗೆ ಫೋನ್ ಮಾಡಿಸಿ, ಕೆಂಪರಾಜಣ್ಣವ್ರು ಹಿಡ್ದು, ಬೆಳ್ಳಿಯವ್ರನ್ನ ಹಿಡ್ದು, ಕೆಂಪರಾಜಣ್ಣವರಿಂದ ಸತತವಾಗಿ ಅವ್ರಿಗೆ ಫೋನ್ ಮಾಡಿಸಿ, ಆ ಇಂಜಿನಿಯರ್ಗಳನ್ನ ಮನೆ ಕರೆಸಿ ಅವ್ರ ಹತ್ರ ಮಾತಾಡಿದ್ದು. ನಿಜವಾಗ್ಲೂ ನೀವೆಲ್ಲ ಒಂದಾಗಿ ನಮ್ಮ ಕಡೆ ನೀರು ತರ್ಬೋದು.
ಅದು ಯಾವ ರೀತಿ ಅಂದ್ರೆ, ನೀವೇನಾದ್ರೂ ಹನಿ ನೀರಾವರಿ ಏನಾದ್ರು ನಮ್ಮ ಕಡೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೋರಾಟ ಮಾಡಿ, ನಿಮ್ಮೆಲ್ಲ ಜೀವನ ಖಂಡಿತ ಬದಲಾಗುತ್ತೆ. ಇವತ್ತು ಊರ್ ಬಿಟ್ಟು ಬೆಂಗಳೂರು ಕಡೆ ಹೋಗಿ ಕುಡಿತೀರಲ್ಲ, ವಾಪಸ್ ಬರ್ತಾರೆ. ನನಗೆ ಅದ್ರ ಬಗ್ಗೆ ನೂರು, ನಾನು ಅದೇ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತೀನಿ, ಪ್ರತಿಯೊಂದು ಸಣ್ಣ ಗಂಡಿಗೆ ಬಿಡ್ದಂಗೆ ನೀರು ಕೊಡ್ತಾರೆ ಸರ್, ಸಣ್ಣ ಗಣ್ಣಿಗೆ ಬಿಡ್ದಂಗೆ. ನಮ್ಮ ವಿಷ್ಣು ಸಮುದ್ರ ಯಾಕೆ ನೀರು ಕೊಡಕ್ಕಾಗಲ್ಲ? ಎತ್ತಿನ ಹೊಳೆಯಿಂದ ವಿಷ್ಣು ಸಮುದ್ರ ಕಾಯಿದೆ, ನನಗೆ ಗೊತ್ತಿದೆ. ಆದ್ರೆ ಕೆಲವೊಂದು ದಾಖಲಾತಿಗಳಲ್ಲಿ ಹೆಸರು ಮಿಸ್ ಆಗಿದೆ, ಕೆಲವೊಂದು ದಾಖಲಾತಿಗಳ ಹೆಸರುಗಳಿಲ್ಲ. ಆದ್ರೆ ನಾವು ಎತ್ತಿನ ಹೊಳೆ ಯೋಜನೆಯಲ್ಲಿ ಅರಸೀಕೆರೆ ಮೂಲಕ ವಿಷ್ಣು ಸಮುದ್ರ ನೀರು ಕೊಡ್ಬೋದು. ನಾನು ಜಿಯೋಲಜಿಸ್ಟ್ಗಳ ಮಾತಾಡಿದ್ದೀನಿ. ವಿಷ್ಣು ಸಮುದ್ರ ನೀರು ತಂದ್ರೆ ಕೆಳಗಿನ ಮೂವತ್ತಳ್ಳಿಗೆ ಸೀಪೇಜ್ ನೀರು ಹೋಗುತ್ತೆ. ಅದು ಎಲ್ಲರಿಗೂ ಗೊತ್ತಿರೋದೆ. ಅದ್ರಾಗೆ ನಾನು ಹೊಸ ಹೇಳಂತದ್ದೇನಿಲ್ಲ. ನಾವು ಈಗ ನಮಗೆ ಈಗ ಹೋರಾಟದ ಬಗ್ಗೆ ಮಾತಾಡ್ತಿದ್ರು. ನಿಜವಾಗ್ಲೂ ಕೂಡ ಹೋರಾಟ ಮಾಡಲಿ ನೀರು ಬರಲ್ಲ. ಯಾವುದೋ ಒಂದು ಏರಿಯಾಗೆ ಸ್ಯಾಂಕ್ಷನ್ ಆಗುತ್ತೆ. ಈಗ ಎಟ್ಟಿ ಎತ್ಕೆರೆ ಹತ್ರ ತನಕ ಹನಿ ನೀರಾವರಿ ಸ್ಯಾಂಕ್ಷನ್ ಆಗಿದೆ, ಅದು ಅಲ್ಲಿಗೆ ಆಗುತ್ತೆ ಅಷ್ಟೇ ಉಳ್ಕೊಳುತ್ತೆ. ನಿಮಗೆ ನೀರು ಬೇಕು ಅಂದ್ರೆ ಹೋರಾಟ ಮಾಡಿ. ಯಾವ ರಾಜಕಾರಣಿಗಳ ಮೇಲೂ ದೂರಬೇಡಿ. ಯಾರಿಗೂ ಕೆಂಪು, ಯಾವ ಒಬ್ಬ ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಅವ್ರ ಯಾಕೆ ದೂರ್ತೀರಾ? ನೀರು ಅವ್ರಿಗೆ ಬೇಕಾಗಿದೆ. ನೀರು ಬೇಕಾದ್ರೆ ನಮಗೆ, ನಾವು ಎದ್ದು ನಿಂತ್ಕೊಬೇಕು. ನಾವೇ ನಾವು ಎದ್ದು ನಿಂತ್ಕೊಂಡ್ರೆ ಅವರೇ ಅವ್ರ ಮೇಲೆ ದೂರ್ತೀರಾ ನೀವು? ನಾವು ಮುಂದೆ ಹೋದ್ರೆ ಮುಖಂಡರುಗಳು ಸಹಾಯ ಮಾಡ್ತಾರೆ. ಯಾವ ಮುಖಂಡರುಗಳು ಸಹಾಯ ಮಾಡಲ್ಲ ಅಂತ ಹೇಳ್ತಾರೆ? ಬೆಳ್ಳಿಯಣ್ಣ ಹತ್ರ ಹೋದ್ರೆ ಸಹಾಯ ಮಾಡಲ್ವಾ? ಕೆಂಪರಾಜಣ್ಣ ಹತ್ರ ಹೋದ್ರೆ ಸಹಾಯ ಮಾಡಲ್ವಾ? ದತ್ತಣ್ಣವ್ರ ಹತ್ರ ಹೋದ್ರೆ ಸಹಾಯ ಮಾಡಲ್ವಾ? ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಯಾಕಂದ್ರೆ ನಾನು ಒಂದು ನಾಲ್ಕೈದು ತಿಂಗಳಿಂದ ಓಡಾಡಿ ಅದ್ರ ಬಗ್ಗೆ ನಾನು ಮಾಡ್ತಾ ಇದ್ದೀನಿ. ಈಗಾಗಲೇ ನಿನ್ನೆ ಕೂತ್ಕೊಂಡು ನಾನು ಸಿ ಎಂ ಗೆ ಲೆಟರ್ ಕೊಡೋಕೋಸ್ಕರ ಲೆಟರ್ ಟೈಪ್ ಮಾಡ್ತಾ ಇದ್ದೆ. ನಮ್ಮ ಏರಿಯಾಗಳಿಗೆ ಹನಿ ನೀರಾವರಿ ಕೊಡಬೇಕು, ನೀವು ವಿಷ್ಣು ಸಮುದ್ರಕ್ಕೆ ಎತ್ತಿನ ಹೊಳೆ ಯೋಜನೆ ಮೂಲಕ ನೀರು ಕೊಡಬೇಕು ಅಂತ ನಾನು ಅಲ್ಲೇ ಅದನ್ನ ನಿನ್ನೆ ಕುತ್ಕೊಂಡು ನಾನು ಲೆಟರ್ ರೆಡಿ ಮಾಡ್ತಾ ಇದ್ದೆ. ನನಗೆ ಈ ಇವತ್ತಿನ ಸಭೆ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ ನನಗೆ. ನನ್ನ ಫ್ರೆಂಡು ಹೇಳಿದ್ರು, ಆವಾಗ ನನಗೆ ನನ್ನ ಕೆಲಸ ಬಿಟ್ಟು ಬಂದೆ. ಈಗಾಗಲೇ ನಾವು ಮಾಧುಸ್ವಾಮಿ ಅವರಿಗೂ ಲೆಟರ್ ಕೊಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀನಿ. ಈ ಸಿ ಎಂ ಲೆಟರ್ ಕೊಡಬೇಕು ಅಂತ, ನಮ್ಮ ಸಿ ಟಿ ರವಿಯಣ್ಣವ್ರಿಗೂ, ನಮ್ಮ ಎಮ್ ಎಲ್ ಎಲ್ಗೂ, ಯಾರೇ ಯಾರೇ ಆದ್ರು ಅವರಿಗೆ ಕೊಟ್ಟು ನಾವು ಸ್ಯಾಂಕ್ಷನ್ ಮಾಡ್ಕೊಬೋದು ಅಂತ ಮಾಡ್ತಾ ಇದ್ದೀವಿ. ನೀವೆಲ್ಲ ಉದ್ದಾರ ಒಗ್ಗಟ್ಟಾಗಿ ನಿಜವಾಗ್ಲೂ ನಾವೆಲ್ಲ ಹೋರಾಟ ಮಾಡಿ ನೀರು ತರ್ಬೋದು. ನಾವು ಈಗಾಗಲೇ ಈಗಾಗಲೇ ನನಗೆ ಗೊತ್ತಿರೋ ಪ್ರಕಾರ.